ಸುದ್ದಿ ಪ್ರಸಾರ ಮಾಡಿದ ಐದು ಗಂಟೆಗಳ ಒಳಗಾಗಿ ಕೆಲಸ ಮಾಡಿಕೊಟ್ಟ ಪುರಸಭೆ ಅಧಿಕಾರಿಗಳು. ಹೌದು ವೀಕ್ಷಕರೇ, ಹುಕ್ಕೇರಿ ಪುರಸಭೆಯಲ್ಲಿ ಹೆಸರು ದಾಖಲೆ ಮಾಡಿ ಉತ್ತಾರ ಪೂರೈಸುವ ಬಗ್ಗೆ ಸುದ್ದಿ ಮಾಡಿದ ಐದು ಗಂಟೆಗಳ ಒಳಗೆ ಪೂರೈಕೆ ಮಾಡಿದ್ದಾರೆ. ಸುದ್ದಿ ನೋಡಿ ತಕ್ಷಣ ಕ್ರಮ ಕೈಗೊಂಡ ಅಧಿಕಾರಿಗಳಿಗೆ R K twenty two news Kannada ವಾಹಿನಿಯ ಪರವಾಗಿ ಒಂದು ಸೆಲ್ಯೂಟ್. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Hukkeri.
ನಿನ್ನೆ ಹುಕ್ಕೇರಿ ಪುರಸಭೆಯಲ್ಲಿ ಒಂದು ನಾವು ಪ್ರೆಸ್ ಮೀಟ್ ಮಾಡಿದ ಪ್ರಕಾರ ನಾವು ಧರಣಿ ಸ ಸತ್ಯಾಗ್ರಹ ಕುಳಿತು ಕುಳಿತುಕೊಳ್ಳುವಂಥ ಒಂದು ಮನಸ್ಸು ಮಾಡಿದ್ವಿ. ಪ್ರಾಬ್ಲಮ್ ನಿನ್ನೆ ಹೇಳಿದ ಪ್ರಕಾರ ನಮ್ಮಲ್ಲಿ ಐ ಆರು ತಿಂಗಳಿಗೆ ಆರು ತಿಂಗಳಾಯಿತು ಒಂದು ದಾಖಲೆಗೆ ಅರ್ಜಿ ಕೊಟ್ಟಾಗ ಯಾವುದೇ ಥರ ರೆಸ್ಪಾನ್ಸ್ ಮಾಡದೇ ಇರುವ ಕಾರಣ ನಾವು ಒಂದು ಎರಡು ಮೂರು ಅರ್ಜಿ ಕೊಟ್ಟಿದ್ವಿ. ಅರ್ಜಿಗೂ ನಾಳೆ ಉತ್ತರ ಕೊಡ್ತೀವಿ ಅಂತ ಹೇಳಿದಾಗ ಅರ್ಜಿ ಕೊಡದೇ ಇರುವ ಕಾರಣ ನಾವು ಈ ಒಂದು ಧರಣಿ ಕುಳಿತುಕೊಳ್ಳೋದು ನಿರ್ಧಾರ ತೊಗೊಂಡಿದ್ವಿ. ಆದರೆ ಇವತ್ತು ಏನಾಗಿದೆ ಅಂದರೆ ನಮ್ಮ ಹಿರಿಯ ಸದಸ್ಯರಾದ ಮಾವಿನ ನಿಲದಿಗೆಯವರು, ಆಮೇಲೆ ನಮ್ಮ ಉಪಾಧ್ಯಕ್ಷರ ಆನಂದ್ ಗಂದು, ಗಜಬರ ಮುಲ್ಲಾ, ಫರೀದಾ ಮುಲ್ಲಾ ಅವರು, ಚಂದ್ರಭೂತಳಿ ಇವರೆಲ್ಲರೂ ಮನಸ್ಸು ಒಲಿಸಿ ನಮಗೆ ಇಲ್ಲ, ನೀವೆಲ್ಲ ಉತ್ತರ ಇನ್ನೊಮ್ಮೆ ಈ ಥರ ಸಮಸ್ಯೆ ಆಗಬಾರ್ದು ಮತ್ತು ಎಲ್ಲ ನೋಡ್ಕೊಳ್ತೀವಿ ಅಂತೇಳಿ ಎಲ್ಲ ಭರವಸೆ ಕೊಟ್ಟಾಗ ಮತ್ತು ನಮ್ಮ ನಿಮ್ಮ ಸುದ್ದಿವಾಹಿನಿಯಲ್ಲಿ ಬಂದು ಒಂದು ಐದೇ ಗಂಟೆಯಲ್ಲಿ, ಆಮೇಲೆ ನಾವು ಆರು ತಿಂಗಳಲ್ಲಿ ಆಗದೇ ಇರೋದನ್ನು ನಾವು ಐದೇ ಗಂಟೆಯಲ್ಲಿ ಆಗಿ ಆಗಿದೆ. ಆದ ಕಾರಣ ಇವತ್ತು ನಮ್ಮ ಧರಣಿಯನ್ನು ನಾವು ಹಿಂದೆ ತಗೊಳ್ತಾ ಇದ್ದೀವಿ ಮತ್ತು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಮತ್ತು ನಾವು ಅಧಿಕಾರಿಗಳಿಗೆಲ್ಲ ಮೆಂಬರ್ಸ್ ಕೂಡ ಹೇಳಿದ್ದೀವಿ, ಯಾವುದೇ ಥರ ಜನರಿಗೆ ನೀರಿಂದಾಗಲಿ, ಗಟರದಾಗಲಿ, ಆಮೇಲೆ ಕರೆಂಟಿದಾಗಲಿ ಅಥವಾ ಜನನ ಮರಣ ಉತ್ತಾರು ದೈನಂದಿನ ಕೆಲಸಗಳು ಯಾವುದೇ ಅಡೆತಡೆ ಮಾಡದೆ ಸುಗಮವಾಗಿ ಎಲ್ಲ ಎಲ್ಲನೂ ಮಾಡಿಕೊಡಿ, ಇಲ್ಲಾಂದರೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ. R K twenty two news Kannada ನಮ್ಮ ಹುಕ್ಕೇರಿಯಲ್ಲಿ ಒಂದು ಒಳ್ಳೆಯ ನ್ಯೂಸಾಗಿ ಬೆಳೀತಾ ಇದೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ತಮ್ಮ ಎಲ್ಲೇ ಒಂದು ಸು ಸರ್ಕಾರಿ ಕೆಲಸಗಳಲ್ಲಿ ತೊಂದರೆ ಆದಲ್ಲಿ ಹೋಗಿ ನಿಂತು ಆ ನ್ಯೂಸ್ ಸುದ್ದಿ ಮಾಡಿದ ತಕ್ಷಣ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಸುದ್ದಿ ಹೀಗೆ ಬೆಳೀಲಿ, ಆಮೇಲೆ ಎಲ್ಲ ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸ ಆಗುವಂಥ ಒಂದು ಕೆಲಸ ಮಾಡಿ.
ನಿನ್ನೆ ಸದಾ ಅವರು ಹೇಳಿದ ಪ್ರಕಾರ, ನಮ್ಮ ಸದಸ್ಯರ ಸದಾ ಅವರು ಹೇಳಿದ ಪ್ರಕಾರ, ನಿನ್ನೆ ಒಂದೆರಡು ತೊಂದರೆ ಆಗಿತ್ತು. ಆ ತೊಂದರೆಯನ್ನು ಇವತ್ತು ಎಲ್ಲ ಅಧಿಕಾರಿಗಳು ಸರಿಪಡಿಸಿ ಇನ್ನು ಮುಂದೆ ಎಲ್ಲ ಸಾರ್ವಜನಿಕರಿಗೆ ಆ, ಸರಿಯಾಗಿ ಸೇವೆಯನ್ನು ಒದಗಿಸ್ತೇವೆ ಅಂತ ಹೇಳಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಬಂದರೂ ಅದನ್ನು ಬಗೆಹರಿಸ್ತೇವೆ ಅಂತ ಹೇಳಿದ್ದಾರೆ. ಈ ಸುದ್ದಿ ಮಾಡಿದಂಥ ಆರ್ ಕೆ ನ್ಯೂಸ್ ಚಾನಲ್ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.
ವಿಷಯ ಅಂದ್ರೆ, ನಿನ್ನ ಉತ್ತಾರ ಸಲುವಾಗಿ ಒಂದು ದಾಖಲೆ ಸಲುವಾಗಿ ಒಂದು ಸಮಸ್ಯೆ ಆಗಿತ್ತು. ಇವತ್ತು ಅದನ್ನು ಉತ್ತರ ಕೊಡೋ ವ್ಯವಸ್ಥೆ ಮಾಡಿದವು. ಚೀಫ್ ಮಿನಿಸ್ಟರ್ ಮತ್ತು ಮೆಂಬರ್ ಸಾಹೇಬರು ನಾವೆಲ್ಲರೂ ಕೂಡ್ಕೊಂಡು, ಮಾವೀರ್ತದಾಗಲಿ ನಾವೆಲ್ಲರೂ ಕೂಡ್ಕೊಂಡು ಉತ್ತರ ಕೊಡೋ ವ್ಯವಸ್ಥೆ ಮಾಡಿದೆವು. ಎಲ್ಲರಿಗೂ ಧನ್ಯವಾದಗಳು, ಆಫೀಸರ್ ಆಗಲಿ ನಮ್ಮ ಸಿಬ್ಬಂದಿಗಳಾಗಲಿ. R K C R K twenty two.
Twenty two.
Audio Jungle.